ಈ ವಿಡಿಯೋದಲ್ಲಿ ನಾವು ಹುಬ್ಬಳ್ಳಿಯಿಂದ ಅಯೋಧ್ಯೆಗೆ ಹೇಗೆ ಹೋಗ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತಿದ್ದೇವೆ. ಹುಬ್ಬಳ್ಳಿ ಮಾತ್ರ ಅಲ್ಲ, ನೀವು ಗದಗ, ಬಾದಾಮಿ, ಬಾಗಲಕೋಟೆ, ಆಲಮಟ್ಟಿ, ವಿಜಯಪುರ ಹೀಗೆ ಈ ಎಲ್ಲ ಸ್ಥಳಗಳಿಂದೆಲ್ಲ ಕೂಡ ನೀವು ಹೋಗೋದಾದ್ರೂ ಕೂಡ ನಿಮಗೆ ಹೆಲ್ಪ್ ಆಗ್ತದೆ. ನಿಮ್ಮ ಊರಿಂದ ಕೂಡ ನೀವು ಇದೇ ರೀತಿಯಲ್ಲಿ ಪ್ಲಾನ್ ಮಾಡ್ಬೋದು. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೇವೆ. ನಾವು ಇನ್ನಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಲಿದ್ದೇವೆ ಅಯೋಧ್ಯೆಗೆ ಹೇಗೆ ಹೋಗ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ. ಅಯೋಧ್ಯೆ ಎಲ್ಲಿದೆ ಅಂತ ನಿಮ್ಗೆ ಗೊತ್ತೇ ಇದೆ, ಉತ್ತರ ಪ್ರದೇಶ ರಾಜ್ಯದಲ್ಲಿ ಇರೋದು. ಉತ್ತರ ಪ್ರದೇಶ ರಾಜ್ಯ ಭಾರತದ ಯಾವ ಭಾಗದಲ್ಲಿದೆ ಅಂತ ಕೂಡ ನೀವು ಮ್ಯಾಪಲ್ಲಿ ನೋಡ್ಬೋದು. ಇಲ್ಲಿ ವಾರಣಾಸಿಯಿಂದ 220 ಕಿಲೋಮೀಟರ್ ಇದ್ರೆ ಪ್ರಯಾಗ್ರಾಜಿಂದ 170 ಕಿಲೋಮೀಟರ್ ದೂರ ಇದೆ. ವಾರಣಾಸಿ ಪ್ರಯಾಗ್ರಾಜಿಗೆ ಹೋದಾಗೂ ಕೂಡ ನೀವು ಅಯೋಧ್ಯೆನ ನೋಡ್ಕೊಂಡೇ ಬರ್ಬೋದು. ಅಯೋಧ್ಯೆಯ ಪ್ರಮುಖ ರೈಲ್ವೆ ಸ್ಟೇಷನ್ಗಳ ಬಗ್ಗೆ ನೋಡೋಣ. ಅಯೋಧ್ಯೆಗೆ ನೀವು ರೈಲಿನ ಮೂಲಕ ಹೋಗ್ತಿರಾದ್ರೆ ರೈಲಿನ ಮೂಲಕ ಹೋಗ್ಬೋದು. ಇಲ್ಲ ತುಂಬಾ ರೈಲ್ವೆ ಸ್ಟೇಷನ್ಗಳನ್ನ ಕೊಟ್ಟಿದ್ದೇವೆ. ಇಲ್ಲಿ ಕೊಟ್ಟಿರುವ ಯಾವುದೇ ರೈಲ್ವೆ ಸ್ಟೇಷನ್ಗಳಿಗೆ ನಿಮ್ಮ ಊರಿಂದ ಟ್ರೈನ್ ಸಿಗ್ತದಾದ್ರೆ ನೀವು ಈ ರೈಲ್ವೆ ಸ್ಟೇಷನ್ಗಳಿಗೆ ಹೋಗಿ ಹೋಗ್ಬೋದಾಗಿದೆ. ಇಲ್ಲಿ ನೋಡಬಹುದಾಗಿದೆ, ನಾವು ಈ ಸೈಡ್ ಅಲ್ಲಿ ಕೊಟ್ಟಿದ್ದೇವೆ ಅಯೋಧ್ಯೆ ಧಾಮ್ ಜಂಕ್ಷನ್ ಅಂತ ಕೊಟ್ಟಿದ್ದೇವೆ. ಇನ್ನೊಂದು ಅಯೋಧ್ಯೆ ಕ್ಯಾಂಟ್ ರೈಲ್ವೆ ಸ್ಟೇಷನ್ ಅಂತ ಕೊಟ್ಟಿದ್ದೇವೆ. ಅಯೋಧ್ಯೆ ಧಾಮ್ ಜಂಕ್ಷನ್ ಆದ್ರೆ 1.5 ಕಿಲೋಮೀಟರ್ ದೂರ ಇದೆ. ಇದು ರಾಮ ಮಂದಿರಕ್ಕೆ ಹತ್ತಿರದ ರೈಲ್ವೆ ಸ್ಟೇಷನ್ ಆಗಿದೆ. ಅಯೋಧ್ಯೆ ಕ್ಯಾಂಟ್ ರೈಲ್ವೆ ಸ್ಟೇಷನ್ ಆದ್ರೆ 10-12 ಕಿಲೋಮೀಟರ್ ದೂರ ಇದೆ. ಈ ಎರಡು ರೈಲ್ವೆ ಸ್ಟೇಷನ್ಗಳಲ್ಲಿ ನಿಮ್ಗೆ ಯಾವುದೇ ರೈಲ್ವೆ ಸ್ಟೇಷನ್ಗೆ ಟ್ರೈನ್ ಸಿಗ್ತದಾದ್ರೂ ನೀವು ಹೋಗಿ ಹೋಗಬಹುದಾಗಿದೆ. ಈಗ ಹುಬ್ಬಳ್ಳಿಯಿಂದ ಈ ರೈಲ್ವೆ ಸ್ಟೇಷನ್ಗಳಿಗೆ ಡೈರೆಕ್ಟ್ ಟ್ರೈನ್ ಇಲ್ಲದಿರೋದ್ರಿಂದ ನಾವು ಮೊದಲು ವಾರಣಾಸಿಗೆ ಹೋಗಿ ಹೋಗ್ತಾ ಇದ್ದೇವೆ. ವಾರಣಾಸಿಯಲ್ಲಿ ನೀವು ಕಾಶಿ ವಿಶ್ವನಾಥ ಮಂದಿರ ಕೂಡ ನೋಡಬಹುದು. ಹಾಗಾಗಿ ನಾವು ವಾರಣಾಸಿಗೆ ಹೋಗಿ ಹೋಗ್ತಾ ಇದ್ದೇವೆ. ವಾರಣಾಸಿಗೆ ಟ್ರೈನ್ ಇದೆ. ಹುಬ್ಬಳ್ಳಿಯಿಂದ ಪ್ರತಿ ಶುಕ್ರವಾರ ಟ್ರೈನ್ ಇದೆ. ವಾರಣಾಸಿಯಿಂದ ನಿಮಗೆ ಅಯೋಧ್ಯೆಗೆ ಟ್ರೈನ್ ಸಿಗ್ತದೆ. ಮತ್ತೆ ವಾರಣಾಸಿಯಲ್ಲಿ ಕೂಡ ನೀವು ಪ್ಲೇಸ್ಗಳನ್ನ ನೋಡ್ಬೋದು. ಹುಬ್ಬಳ್ಳಿಯಿಂದ ಟ್ರೈನ್ ಇರ್ತದೆ. ಈ ಟ್ರೈನ್ ಹುಬ್ಬಳ್ಳಿಯಿಂದ ಹೊರಟು ಮುಂದೆ ಗದಗ, ಬಾದಾಮಿ, ಬಾಗಲಕೋಟೆ, ಆಲಮಟ್ಟಿ, ವಿಜಯಪುರ, ಸೋಲಾಪುರ್ ಇದೆ. ಇದು ಈ ರೂಟಲ್ಲೇ ಹೋಗ್ತದೆ. ಈ ರೂಟ್ನವರೆಲ್ಲ ನೀವು ಇದೇ ಟ್ರೈನಲ್ಲಿ ಹೋಗ್ಬೋದು. ಶುಕ್ರವಾರ ಸಂಜೆ 6:15ಕ್ಕೆ ಹೊರಟು ಆದಿತ್ಯವಾರ ಬೆಳಿಗ್ಗೆ 8:25ಕ್ಕೆ ಹೋಗಿ ವಾರಣಾಸಿನ ತಲುಪ್ತದೆ. ನೀವು ಕಾಶಿ ವಿಶ್ವನಾಥ ಮಂದಿರ ನೋಡಿಕೊಂಡು ಆಮೇಲೆ ನೀವು ಅಲ್ಲಿಂದ ಆಮೇಲೆ ನೀವು ಅಯೋಧ್ಯೆ ಕಡೆಗೆ ಹೋಗ್ಬೋದಾಗಿದೆ. ಟಿಕೆಟ್ ಪ್ರೈಸು 475 ರೂಪಾಯಿಂದ ಪ್ರಾರಂಭ ಆಗ್ತದೆ. ಸ್ಲೀಪರ್ ಕೋಚ್ ಆದರೆ 765 ರೂಪಾಯಿ ಆಗ್ತದೆ. ಇನ್ನು ನೀವು ವಾರಣಾಸಿ ತಲುಪಿದ ಮೇಲೆ ಅದೇ ದಿವಸನೇ ನೀವು ಹೋಗ್ತೀವಿ ಅಂತ ಪ್ಲಾನ್ ಮಾಡ್ತಿದ್ರು ಕೂಡ ನಿಮಗೆ ಟ್ರೈನ್ ಇದೆ. ಪ್ರತಿದಿನ ನಿಮಗೆ ಹಲವಾರು ಟ್ರೈನ್ಗಳು ನಿಮಗೆ ಅಯೋಧ್ಯೆಗೆ ಟ್ರೈನ್ ಸಿಗ್ತದೆ. ಇಲ್ಲ ಒಂದು ಟ್ರೈನ್ನ ಕೊಟ್ಟಿದ್ದೇವೆ, ನೋಡ್ಬೋದಾಗಿದೆ. ಈ ಟ್ರೈನ್ ಪ್ರತಿದಿನ ಮಧ್ಯಾಹ್ನ 2 ಗಂಟೆಗೆ ಅಯೋಧ್ಯೆಗೆ ಇರ್ತದೆ. ಇದಲ್ಲದೆ ಕೂಡ ಇನ್ನು ಹಲವಾರು ಟ್ರೈನ್ಗಳಿವೆ. ಯಾವುದೇ ಟ್ರೈನ್ ಕೂಡ ಸೆಲೆಕ್ಟ್ ಮಾಡ್ಕೊಳ್ಬೋದು. ವಾರಣಾಸಿಯಲ್ಲಿರೋ ಪ್ಲೇಸ್ಗಳನ್ನ ನೋಡ್ಕೊಂಡಾದ್ಮೇಲೆ ನೀವು ವಾರಣಾಸಿಯಿಂದ ಅಯೋಧ್ಯೆಗೆ ಹೋಗ್ಬೋದು. 3 ಗಂಟೆ 50 ನಿಮಿಷ ಜರ್ನಿ ಇರೋದಷ್ಟೇ. ರಿಟರ್ನ್ ಬರುವಾಗ ನೀವು ನಿಮಗೆ ವಾರಣಾಸಿಯಿಂದ ಸಿಗ್ತದಾರೆ ವಾರಣಾಸಿಗೆ ಬಂದು ಬರ್ಬೋದು. ಇಲ್ಲಾಂದ್ರೆ ನೀವು ಪ್ರಯಾಗ್ರಾಜಿಗೆ ಹೋಗಿ ಪ್ರಯಾಗ್ರಾಜಿಂದ ಕೂಡ ರಿಟರ್ನ್ ಬರ್ಬೋದು. ಇಲ್ಲಾಂದ್ರೆ ನೀವು ಮುಂಬೈಗೆ ಹೋಗಿ ಮುಂಬೈಯಿಂದ ಕೂಡ ರಿಟರ್ನ್ ಬರ್ಬೋದು. ನೀವು ಯಾವುದೇ ರೀತಿಯಲ್ಲಿ ಕೂಡ ಪ್ಲಾನ್ ಮಾಡ್ಬೋದಾಗಿದೆ. ಇದರ ಬಗ್ಗೆ ನಾವು ಡೀಟೇಲ್ ಆಗಿ ಒಂದು ಸಪ್ರೇಟ್ ಆಗಿ ವಿಡಿಯೋ ಮಾಡ್ತೇವೆ. ವಿ ಲಕ್ಷ್ಮೀಬಾಯಿ ಝಾನ್ಸಿ ಅಂತ ರೈಲ್ವೆ ಸ್ಟೇಷನ್ ಇದೆ ನೋಡಿ. ಈ ರೈಲ್ವೆ ಸ್ಟೇಷನ್ಗೆ ಹೋಗಿ ನಾವು ಈಗ ಹೇಗೆ ಹೋಗೋದು ಅನ್ನೋದ್ರ ಬಗ್ಗೆ ನೋಡೋಣ. ಶನಿವಾರ ಇರೋ ಒಂದು ಟ್ರೈನ್ನ ಸೆಲೆಕ್ಟ್ ಮಾಡಿದ್ದೇವೆ. ಬೆಳಿಗ್ಗೆ 4:10ಕ್ಕೆ ನೀವು ಹುಬ್ಬಳ್ಳಿಯಿಂದ ಹೊರಡ್ತೀರಾ. ಇದು ಹುಬ್ಬಳ್ಳಿಯಿಂದ ಹೊರಟು ಮುಂದೆ ಟ್ರೈನ್ ಧಾರವಾಡ, ಬೆಳಗಾವಿ, ಮೀರಾಜ್ ಜಂಕ್ಷನ್ ಈ ರೂಟಲ್ಲಿ ಹೋಗ್ತದೆ. ನೆಕ್ಸ್ಟ್ 715 ರೂಪಾಯಿಂದೆಲ್ಲ ಟಿಕೆಟ್ ಪ್ರೈಸ್ ಪ್ರಾರಂಭ ಆಗ್ತದೆ. ಆದಿತ್ಯವಾರ ಬೆಳಿಗ್ಗೆ 11:42ಕ್ಕೆ ಹೋಗಿ ನೀವು ಲಕ್ಷ್ಮೀಬಾಯಿ ಝಾನ್ಸಿ ರೈಲ್ವೆ ಸ್ಟೇಷನ್ ಹೋಗಿ ನೀವು ತಲುಪಿರ್ತೀರಾ. ಆದಿತ್ಯವಾರ ಬೆಳಿಗ್ಗೆ 11:42ಕ್ಕೆ ನೀವು ಹೋಗಿ ತಲುಪಿರ್ತೀರಲ್ಲ, ಬೆಳಿಗ್ಗೆ 12 ಗಂಟೆ ಆಗುವಾಗ ಬಂದಿರ್ತೀರಲ್ಲ, ನಿಮಗೆ ಸಂಜೆ 5 ಗಂಟೆ 48 ನಿಮಿಷಕ್ಕೆ ಟ್ರೈನ್ ಇರ್ತದೆ. ಆದಿತ್ಯವಾರ ಸಂಜೆ 5 ಗಂಟೆ 48 ನಿಮಿಷಕ್ಕೆ ನೀವು ಅಲ್ಲಿಂದ ವಿ ಲಕ್ಷ್ಮೀಬಾಯಿ ಝಾನ್ಸಿ ರೈಲ್ವೆ ಸ್ಟೇಷನ್ ಇಂದ ಹೊರಟು ಅಯೋಧ್ಯೆನ ಬಂದು ತಲುಪುವಾಗ ಸೋಮವಾರ ಬೆಳಿಗ್ಗೆ 4 ಗಂಟೆ 32 ನಿಮಿಷವೇ ಆಗ್ತದೆ.
265 ರೂಪಾಯಿಂದ ಟಿಕೆಟ್ ಪ್ರೈಸು ಪ್ರಾರಂಭ ಆಗ್ತದೆ. ಸ್ಲೀಪರ್ ಕೋಚಲ್ಲಾದರೆ 265 ರೂಪಾಯಿ ಆಗ್ತದೆ. ಈ ರೀತಿಯಲ್ಲಿ ನೀವು ಹೋಗಿ ತಲುಪಬಹುದಾಗಿದೆ. ಇನ್ನು ರಿಟರ್ನ್ ಬರ್ಲಿಕ್ಕೆ ಕೂಡ ಕೊಟ್ಟಿದ್ದೇವೆ. ಅಯೋಧ್ಯೆ ಧಾಮ್ ಜಂಕ್ಷನಿಂದ ವಿ ಲಕ್ಷ್ಮೀಬಾಯಿ ಝಾನ್ಸಿ ರೈಲ್ವೆ ಸ್ಟೇಷನ್ಗೆ ಟ್ರೈನ್ನ ಕೊಟ್ಟಿದ್ದೇವೆ. ನಾವಿಲ್ಲಿ ಗುರುವಾರ ಕೊಟ್ಟಿದ್ದೇವೆ. ಗುರುವಾರ ನಾವು ಅಲ್ಲಿಂದ ಹೊರಟು ಝಾನ್ಸಿ ರೈಲ್ವೆ ಸ್ಟೇಷನ್ನ ಬೆಳಿಗ್ಗೆ, ಬುಧವಾರ ಬೆಳಿಗ್ಗೆ ಬಂದು ನಾವು ತಲುಪಿರ್ತೇವೆ 4:45. ಅದೇ ದಿನ ಬುಧವಾರವೇ ನಮಗೆ ಮಧ್ಯಾಹ್ನ 12:23ಕ್ಕೆ, ಮಧ್ಯಾಹ್ನ 2:23ಕ್ಕೆ ಹುಬ್ಬಳ್ಳಿಗೆ ಟ್ರೈನ್ ಸಿಗ್ತದೆ. ಹುಬ್ಬಳ್ಳಿನ ನಾವು ಗುರುವಾರ ರಾತ್ರಿ 9:40ಕ್ಕೆ ಬಂದು ನಾವು ತಲುಪ್ತೇವೆ. 780 ರೂಪಾಯಿ ಸ್ಲೀಪರ್ ಕೋಚಲ್ಲಿ ಆಗ್ತದೆ. AC ಕೋಚಲ್ಲಾದರೆ AC ಕೋಚಲ್ಲೇ ಬರ್ಬೋದು. ಈ ರೀತಿಯಲ್ಲಿ ನೀವು ಬರ್ಬೋದಾಗಿದೆ ರಿಟರ್ನ್ ಕೂಡ. ಇಲ್ಲಿ ಹೋಗೋ ಟ್ರೈನ್ ಕೊಟ್ಟಿದ್ದೇವೆ, ಬರೋ ಟ್ರೈನ್ ಕೂಡ ಕೊಟ್ಟಿದ್ದೇವೆ ನಾವು. ಇನ್ನೀಗ ನಾವು ಮುಂಬೈಗೆ ಹೋಗಿ ಬರೋದ್ರ ಬಗ್ಗೆ ಕೂಡ ನೋಡಿಬಿಡೋಣ. ಮೊದಲು ನಾವು ಮುಂಬೈಗೆ ಹೋಗಬೇಕು. ಮುಂಬೈಗಾದರೆ ನೋಡ್ಬೋದಾಗಿದೆ, ಹುಬ್ಬಳ್ಳಿಯಿಂದ ನಿಮಗೆ ಪ್ರತಿದಿನ ಮುಂಬೈಗೆ ಟ್ರೈನ್ಗಳಂತೂ ಸಿಗ್ತದೆ. ಹಾಗಾಗಿ ನೀವು ಮೊದಲು ಮುಂಬೈಗೆ ಹೋಗಬೇಕಾಗ್ತದೆ. ದಾದರ್ ರೈಲ್ವೆ ಸ್ಟೇಷನ್ಗೆ ನಾವು ಹೋಗ್ತಾ ಇದ್ದೇವೆ. ದಾದರ್ ರೈಲ್ವೆ ಸ್ಟೇಷನ್ಗೆ ನಾವಿಲ್ಲಿ ಆದಿತ್ಯವಾರ ಮಧ್ಯಾಹ್ನ 3 ಗಂಟೆಗೆ ನಾವು ಹೊರಟು ಸೋಮವಾರ ಬೆಳಿಗ್ಗೆ 7 ಗಂಟೆಗೆ ಹೋಗಿ ನಾವು ರೀಚ್ ಆಗ್ತೇವೆ ದಾದರ್ ರೈಲ್ವೆ ಸ್ಟೇಷನ್ನ. ಹುಬ್ಬಳ್ಳಿಯಿಂದ ಹೊರಟು ಧಾರವಾಡ, ಅಲ್ನಾವರ, ಬೆಳಗಾವಿ, ಚಿಕ್ಕೋಡಿ, ರಾಯಬಾಗ್, ಮೀರಾ ಜಂಕ್ಷನ್ ಈ ರೂಟಲ್ಲಿ ಹೋಗಿ ನಾವು ಮುಂಬೈನ ಹೋಗಿ ತಲುಪ್ತೇವೆ. ಆದಿತ್ಯವಾರ ಹೊರಟ ನಾವು ಸೋಮವಾರ ಹೋಗಿ ನಾವು ತಲುಪಿರ್ತೇವೆ ಬೆಳಿಗ್ಗೆ 7 ಗಂಟೆಗೆ ಹೋಗಿ. ದಾದರ್ ರೈಲ್ವೆ ಸ್ಟೇಷನ್ನಿಂದ ನೀವು ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನ್ಗೆ ಹೋಗಬೇಕಾಗ್ತದೆ. ಆ ರೈಲ್ವೆ ಸ್ಟೇಷನ್ಗೆ ಹೋಗಿ ನೀವು ಇಲ್ಲಿಂದ ಟ್ರೈನ್ ಮೂಲಕ ಹೋಗಬೇಕಾಗ್ತದೆ. ಸೋಮವಾರ ಮಧ್ಯಾಹ್ನ ನಮಗೆ 1:35ಕ್ಕೆ ಒಂದು ಟ್ರೈನ್ ಇದೆ. ಅಯೋಧ್ಯೆ ಕ್ಯಾಂಟ್ ರೈಲ್ವೆ ಸ್ಟೇಷನ್ ನಾವು ಬಂದು ತಲುಪುವಾಗ ಸಂಜೆ 5:30 ಆಗಿರ್ತದೆ. ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನ್ನಿಂದ ನಾವು ಹೊರಟು ಮಧ್ಯಾಹ್ನ 1:35ಕ್ಕೆ ಸೋಮವಾರ ಹೊರಟು ನಾವು ಮಂಗಳವಾರ ಬೆಳಿಗ್ಗೆ ವಾರ ಸಂಜೆ 5:30ಕ್ಕೆ ನಾವು ಬಂದು ಅಯೋಧ್ಯೆ ಕ್ಯಾಂಟ್ ರೈಲ್ವೆ ಸ್ಟೇಷನ್ ಬಂದು ನಾವು ತಲುಪ್ತೇವೆ. ಈ ರೈಲ್ವೆ ಸ್ಟೇಷನ್ ಇಂದ 12 ಕಿಲೋಮೀಟರ್ ದೂರದಲ್ಲೇ ರಾಮ ಮಂದಿರ ಇದೆ. ನೀವು ಬಸ್ ಅಥವಾ ಟ್ಯಾಕ್ಸಿ ಮೂಲಕ ಹೋಗಿ ತಲುಪಬಹುದಾಗಿದೆ. ಇನ್ನು ರಿಟರ್ನ್ ಬರೋದ್ರ ಬಗ್ಗೆ ನೋಡೋದಾದ್ರೆ ನಾವಿಲ್ಲಿ ಮಂಗಳವಾರ ಸಂಜೆ ಹೊತ್ತಿಗೆ ಬಂದಿರ್ತೇವಲ್ಲ, ನಾವು ರಿಟರ್ನ್ ಹೊರಡ್ತಾ ಇರೋದು ಗುರುವಾರ ಮಧ್ಯಾಹ್ನ. ಗುರುವಾರ ಮಧ್ಯಾಹ್ನ 2 ಗಂಟೆಗೆ ನಾವು ಹೊರಡ್ತಾ ಇದ್ದೇವೆ. ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನ್ಗೆ ನಾವು ಹೋಗ್ತಾ ಇದ್ದೇವೆ. ಗುರುವಾರ ಮಧ್ಯಾಹ್ನ 2 ಗಂಟೆಗೆ ನಿಮಗೆ ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನ್ ಮುಂಬೈಗೆ ನಿಮಗೆ ಟ್ರೈನ್ ಸಿಗ್ತದೆ. ಮುಂಬೈನ ಬಂದು ತಲುಪುವಾಗ ಶುಕ್ರವಾರ ಮಧ್ಯಾಹ್ನ 4:05 ಬಂದು ನೀವು ರೀಚ್ ಆಗ್ತೀರಾ ಮುಂಬೈನ ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನ್ಗೆ. ಸ್ಲೀಪರ್ ಕೋಚಲ್ಲಿ ಬರೋದಾದರೆ ಕಡಿಮೆ ಆಗ್ತದೆ ನಿಮಗೆ. ನೀವು ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನಿಂದ ದಾದರ್ ರೈಲ್ವೆ ಸ್ಟೇಷನ್ಗೆ ನೀವು ಬರಬೇಕಾಗ್ತದೆ ಬೇಗ ಮುಂಬೈಯಲ್ಲಿ. ದಾದರ್ ರೈಲ್ವೆ ಸ್ಟೇಷನಿಂದ ನಿಮಗೆ ರಾತ್ರಿ 8:15ಕ್ಕೆ ನಿಮಗೆ ಟ್ರೈನ್ ಇದೆ. ಈ ಟ್ರೈನ್ ಮೂಲಕ ನೀವು ಹುಬ್ಬಳ್ಳಿ ಕಡೆಗೆ ಹೊರಡಬಹುದಾಗಿದೆ. ಬೆಳಿಗ್ಗೆ 11:35 ಬಂದು ನೀವು ರೀಚ್ ಆಗ್ತೀರಾ. ಶುಕ್ರವಾರ ಬೆಳಿಗ್ಗೆ 11:35 ಬಂದು ನೀವು ರೀಚ್ ಆಗ್ತೀರಾ. ಈ ರೀತಿಯಲ್ಲಿ ನೀವು ಹೋಗಿ ಬರ್ಬೋದಾಗಿದೆ. ನಾವು ಹೋಗೋ ಟ್ರೈನ್ ಬಗ್ಗೆನೂ ಹೇಳಿದ್ದೇವೆ, ಬರೋ ಟ್ರೈನ್ ಬಗ್ಗೆ ಕೂಡ ಹೇಳಿದ್ದೇವೆ, ಮುಂಬೈಯಿಂದ ಆದರೂ ಕೂಡ. ಈ ರೀತಿಯಲ್ಲೆಲ್ಲ ನೀವು ನಿಮ್ಮ ಟೂರ್ನ ಪ್ಲಾನ್ ಮಾಡ್ಕೊಳ್ಬಹುದಾಗಿದೆ. ಮುಂಬೈಯಿಂದ ಹೇಳಿದ್ದೇವೆ, ವಾರಣಾಸಿಯಿಂದ ಹೇಳಿದ್ದೇವೆ, ವಿ ಲಕ್ಷ್ಮೀಬಾಯಿ ಝಾನ್ಸಿ ರೈಲ್ವೆ ಸ್ಟೇಷನಿಂದ ಕೂಡ ಹೇಳಿದ್ದೇವೆ. ಇದೇ ರೀತಿಯಲ್ಲಿ ನೀವು ಹಲವಾರು ರೀತಿಯಲ್ಲಿ ಪ್ಲಾನ್ ಮಾಡ್ಕೊಳ್ಬಹುದಾಗಿದೆ. ಪ್ರಯಾಗ್ರಾಜಿಗೆ ಹೋಗೋದು ಇನ್ನೂ ಕಡಿಮೆ ಸಮಯದಲ್ಲಿ ನೀವು ಬೇರೆ ಯಾವುದೇ ರೂಟ್ನಲ್ಲಿ ಹೋಗ್ಲಿಕ್ಕೆ ಆಗ್ತದಾದರೆ ನೀವು ಬೇರೆ ರೂಟ್ಗಳಲ್ಲಿ ಕೂಡ ಹೋಗ್ಬೋದಾಗಿದೆ. ಇನ್ನೊಮ್ಮೆ ನಾವು ವಿಡಿಯೋ ಮಾಡ್ತೇವೆ. ಇದಲ್ಲದೆ ಇನ್ಯಾವ ರೂಟ್ನಲ್ಲಿ ಹೋಗ್ಬೋದು ಅನ್ನೋದ್ರ ಬಗ್ಗೆ ಕೂಡ ಇನ್ನೊಂದು ವಿಡಿಯೋದಲ್ಲಿ ನಾವು ಹೇಳ್ತೇವೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನಾವು ಇನ್ನೊಂದು ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಗಳನ್ನ ನೀಡಲಿದ್ದೇವೆ. ಅಯೋಧ್ಯೆ ಬಗ್ಗೆ ನಾವು ಒಂದು ಪ್ಲೇಲಿಸ್ಟ್ನ ಮಾಡಿದ್ದೇವೆ. ಅಲ್ಲಿ ನೀವು ಎಲ್ಲ ವಿಡಿಯೋಗಳನ್ನ ಒಟ್ಟಿಗೆ ನೋಡ್ಬೋದಾಗಿದೆ, ಅಲ್ಲಿ ಕೊಟ್ಟಿದ್ದೇವೆ ನಾವು. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.